ಪತ್ರಿಕೋದ್ಯಮ ವಿಭಾಗದಿಂದ ಪ್ರಾಯೋಗಿಕ ಚಟುವಟಿಕೆಗಾಗಿ ಒಂದು ಸಣ್ಣ ಪ್ರಯತ್ನವೆಂಬಂತೆ ಶುರು ಮಾಡಿದಂಥ ಕಲಾವಾಣಿ ಪತ್ರಿಕೆ ಇದೀಗ ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದೀಗ ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿ ಕಲಾವಾಣಿ ಪತ್ರಿಕೆ ಇದೆ. ಸ್ವತಃ ವಿದ್ಯಾರ್ಥಿಗಳೇ ಪ್ರತಿ ತಿಂಗಳು 15 ದಿನಕ್ಕೊಮ್ಮೆ ಪಾಕ್ಷಿಕವಾಗಿ ಈ ಪತ್ರಿಕೆಯನ್ನು ಹೊರತರುತ್ತಿದ್ದಾರೆ. ನಮ್ಮ ಮಹಾವಿದ್ಯಾಲಯದ ಸುದ್ದಿಗಳನ್ನು ಅಷ್ಟೇ ಅಲ್ಲದೆ ನಮ್ಮ ಮಹಾವಿದ್ಯಾಲಯದಿಂದ ಸುತ್ತಲೂ ಇರುವಂತಹ ಬಸವೇಶ್ವರ ವಿವಿಧ ಮಹಾವಿದ್ಯಾಲಯಗಳಿಗೆ ಹೋಗಿ ಅಲ್ಲಿರುವಂತಹ ಕಾರ್ಯಕ್ರಮಗಳಿಗೆ ಖುದ್ದು ವಿದ್ಯಾರ್ಥಿಗಳೇ ಕೂತು ಸುದ್ದಿ ಮಾಡಿ ಅವುಗಳನ್ನ ತಂದು ಈ ಪತ್ರಿಕೆಯಲ್ಲಿ ಹೊರಡಿಸುವುದು ಒಂದು ರೀತಿ ವಿದ್ಯಾರ್ಥಿಗಳಲ್ಲಿ ತಾವೇ ವರದಿಗಾರರು ಎನ್ನುವ ಮನೋಸ್ಥೈರ್ಯ ಮತ್ತು ವಿಶ್ವಾಸವನ್ನು ಬೆಳೆಸುವ ಕೆಲಸವನ್ನು ಕಲಾವಾಣಿ ಪತ್ರಿಕೆ ಮಾಡಿದೆ. ಇದರ ಜೊತೆ ಜೊತೆಗೆ ಕಲಾವಾಣಿ ಪತ್ರಿಕೆಯಲ್ಲಿ ಕೆಲವೊಂದು ವಿಶೇಷ ಬರಹಗಳು ಕೂಡ ಇದ್ವು. ಯಾವುವು ಅಂತಂದ್ರೆ ಸಾಧಕರ ಸಂದರ್ಶನಗಳಾಗಿರ್ಬೋದು, ವಿದ್ಯಾರ್ಥಿಗಳ ಅಂಕಣಗಳ ಬರವಣಿಗೆ, ಲೇಖನಗಳ ಬರವಣಿಗೆ, ಇವೆಲ್ಲದರಲ್ಲಿಯೂ ವಿದ್ಯಾರ್ಥಿಗಳು ಉತ್ಸಾಹಕತೆಯಿಂದ ಒಂದು ವರ್ಷದ ಕಾಲ ಭಾಗಿಯಾಗಿ ಪತ್ರಿಕೆಯನ್ನು ಸ್ವತಃ ತಾವೇ ಮುಂದೆ ನಿಂತು ನಡೆಸಿಕೊಂಡು ಬಂದಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನದ ನಂತರ ಈ ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಳ್ತಾರೆ ಅನ್ನೋ ವಿಶ್ವಾಸ ಒಬ್ಬ ಪತ್ರಿಕೋದ್ಯಮದ ಪ್ರಾಧ್ಯಾಪಕನಾಗಿ ನನಗಿದೆ. ಇದೇ ರೀತಿ ವಿದ್ಯಾರ್ಥಿಗಳು ಮುಂದುವರಿಯಲಿ. ಇನ್ನಷ್ಟು ಇನ್ನಷ್ಟು ನಮ್ಮ ವಿಭಾಗದಿಂದ ಪ್ರಾಯೋಗಿಕ ಚಟುವಟಿಕೆಗಳನ್ನ ನಾವು ಹಮ್ಮಿಕೊಳ್ತೀವಿ. ಇದರಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಳ್ಳಿ. ಈ ಕಾರ್ಯಕ್ಕೆ ಏನು ನಮಗೆ ಪ್ರಾಚಾರ್ಯರ SR Mugnur Math sir ಸಹಾಯ ನೀಡಿದ್ದಾರೆ, ಅವರಿಗೂ ಕೂಡ ಈ ಸಮಯದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ವಿದ್ಯಾರ್ಥಿಗಳಿಗೆ ಶುಭವಾಗಲಿ.